ಹಾಯ್ ಫ್ರೆಂಡ್ಸ್, ನಾವು ಹಿಂದಿನ ವಿಡಿಯೋದಲ್ಲಿ ಬನ್ನು ಮತ್ತು ಬಜಿ ವಿಡಿಯೋ ಚಾಲೆಂಜ್ ಇಟ್ಟಿದ್ದೀವಿ. ಈಗ ನಾವು ಚಾಲೆಂಜ್ ಇಡ್ತಾ ಇದ್ದೀವಿ ಕುರ್ಬಾನಿ ಚಾಲೆಂಜ್. ಬನ್ನಿ ನೋಡೋಣ.
ಒಂದನೇ ರೌಂಡ್ ರೀ, ನಮ್ ಗಿಡ್ಡ ಅದಾನ್ರಿ ಮತ್ ನಮ್ ಸಾಜಿ ಅಣ್ಣ ಅದಾರ್ರಿ, ನೋಡುಂ ಬರ್ರಿ.
Two three start. ಗಿಡ್ಡಾರು ಈಗ ಒಂದು ಕುರ್ಕುರಿ ಹರ್ಯಾಕತ್ತಾರ. ಇಲ್ಲಿ ಒಂದು ಹರಿದ್ರು. ಕಪ ಕಪ ಹೊಡಿಬೇಕು, ಕಾತರ್ಸಿ ಹೊಡಿಬೇಕು. ಗಿಡ್ಡಿಗೆ ಮಿಕ್ ಬಿಟ್ಟದ ಈಗ. ಆತ ಬಾಯ್ ತೋರಿಸ್ಬೇಕು. ಯಾರು ಗೆಲ್ತಿರ್ ನೋಡೋಣ ಈಗ. ಒಂದನೇ ರೌಂಡ್ ಸಾಜಿದ್ ಬಾಸ್ ಅವರು ವಿನ್ ಆದ್ರು.
ಎರಡನೇ ರೌಂಡ್ ನಮ್ ಪ್ರದೀಪ ನಮ್ಮ ಮುನ್ನ ಅದಾರ, ನೋಡಿ ಬರ್ರಿ. One two three start.
One two three start.
Kurkure ಹೊಸಕತ್ರು ನೋಡಿ, ಯಾರ ಮೊದಲು ತಿಂತಾರ ಕುರ್ಕುರಿ.
ಮೇ
ಕುರ್ಬಾನಿ ಇದು ಕುರ್ಬಾನಿ. ಯಾರು ತಿಂತಾರ ನೋಡಿ ಕುರ್ಬಾನಿ ಯಾರು.
ಹೇಳ್ತಾರ. ಪ್ರದೀಪ್ ಬಾಸ್ ವಿನ್ ಆದ್ರು.
ಎರಡನೇ ರೌಂಡ್ ಮುಗಿತ್ರಿ. ಮೂರನೇ ರೌಂಡ್ ಸೈಯದಣ್ಣ ಮತ್ತ ಇಮ್ರಾನ್ ಅದಾರ, ನೋಡ್ಬರ್ರಿ. One two three start.
ನಮ್ಮ ಸೈಯದ್ ಬಾಸ್ ಅವರು ಒಂದು ಖಾಲಿ ಮಾಡಿದ್ದಾರೆ.
ಇಮ್ರಾನ್ ಅವ್ರು ಒಂದು ಖಾಲಿ ಮಾಡಿದ್ದಾರೆ.
ಎರಡನೇದು ಬಾಯಲ್ಲಿ ಹೊತ್ತು, ಮೂರನೇದೊಂದು ಎರಡನ್ನು ಕಲಾಸ್ ಮಾಡಿದ್ದಾರೆ. ಇಮ್ರಾನ್ ಅವರು ಎರಡು ಕಲಾಸ್ ಮಾಡಿದ್ದಾರೆ. ಅರ್ಧ ಇದೆ ಇನ್ನ ಕೈಯಲ್ಲಿ. ಸೈಯದ್ ಅಣ್ಣವರು ಬಾಯಲ್ಲಿ ಹಾಕೊಂತಿದ್ದಾರೆ. ಬಾಯಿ ತೆಗೆದು ತೋರಿಸ್ಬೇಕು. ಸೈಯದ್ boss win.
ನಾಲ್ಕನೇ ರೌಂಡ್ ಸೆಮಿ ಫೈನಲ್. ನಮ್ಮ ಸಾದಿಕನ, ನಮ್ಮ ಪ್ರದೀಪನ ಅದಾರ ನೋಡಿ ಬರ್ರಿ. One two three start.
Two three start.
ಇಬ್ರು ಒಂದೊಂದು ಮುಗಿಸಿದ್ರು.
ಯಾರು ವಿನ್ ಆಗ್ತಾರ ನೋಡಿನಿ.
ಇಬ್ರು ಎರಡು ಮುಗಿಸಿ ಮೂರನೇದು ಹರಿಯಾಕತ್ತಾರೆ.
ಯಾರು ವಿನ್ ಆಗ್ತಾರ ನೋಡಿನಿ ಈಗ. ಪ್ರದೀಪ್ ಅವರು ವಿನ್ ಆದ್ರು. One two three start.
Final ನಮ್ಮ ಸೈಯದನ, ನಮ್ಮ ಪ್ರದೀಪನ ಅದಾರ ನೋಡಿ ಬರ್ರಿ. One two three start.
ಇಬ್ರು ಒಂದೊಂದು ಮುಗಿಸಿದ್ದಾರೆ. ಇಬ್ರು ಎರಡು ಮುಗಿಸಿ ಇನ್ನೊಂದ್ ಮೂರನೇದು ಹರಿಯಾಕತ್ತಿದ್ದಾರೆ. ಫೈನಲ್ ಮ್ಯಾಚ್ ಯಾರು ಗೆಲ್ತಾರೆ ನೋಡೋಣ ಬರ್ರಿ. ಪ್ರದೀಪ್ ವಿನ್.